ಇದೆ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಈ ರೀತಿಯ ಸಾಮಾಜಿಕವಾದ ನೆಲೆಗಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಬಹುಶಃ ಇದು ಎಲ್ಲರಿಗೂ ಒಂದು ಮಾದರಿಯ ಕಾರ್ಯಕ್ರಮ ಹೇಳಿಕೊಂಡು ನಾನು ಪತ್ರಕರ್ತರ ಸಂಘ ಮತ್ತು ರೆಡ್ ಕ್ರಾಸ್ ಸೊಸೈಟಿ ವೆನ್ಲಾಕ್ ಆಸ್ಪತ್ರೆ ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ. ಎರಡನೇದಾಗಿ ಬಹುಶಃ ರೋಗಿಗಳಿಗೆ ಮತ್ತು ಅವರ ಆರೈಸಲಿಕ್ಕೆ ಬರುವಂಥ ಕುಟುಂಬಸ್ಥರಿಗೆ ಈ ರೀತಿಯ ಅವಕಾಶ ಮಾಡಿಕೊಟ್ಟರು ಕೂಡ ಅವರ ಒತ್ತಡದ ಮತ್ತು ಆ ಟೆನ್ಷನ್ನ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುವಂಥ ಅವಕಾಶ ಕೂಡ ಆಗ್ತದೆ. ಒಟ್ಟಾರೆಯಾಗಿ ನಿಮ್ಮೆಲ್ಲ ಉದ್ದೇಶ ಅಂತ ಹೇಳಿದರೆ ಬರುವಂಥ ರೋಗಿಗಳಿಗೆ ಮತ್ತು ಅವರ ಕುಟುಂಬಸ್ಥರಿಗೆ ಆ ನೋವೇನಿದೆಯಾ ಆ ಒಂದು ಸಂದರ್ಭದಲ್ಲಿ ಆದಷ್ಟು ನೆಮ್ಮದಿಯಿಂದ, ಆ ಒಂದು ಸಮಾಧಾನದಿಂದ ಎಷ್ಟು ಸಾಧ್ಯವಿದೆಯಾ ಅಷ್ಟರ ಮಟ್ಟಿಗೆ ಅವರಿಗೆ ಅವಕಾಶ ಮಾಡಿಕೊಟ್ಟು ಇದರ ಈ ಒಂದು ವಾತಾವರಣ ಉತ್ತಮವಾದ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ. ಬಹುತೇಕ ಇದು ಬೇರೆ ಬೇರೆ ರಾಜ್ಯ ಜಿಲ್ಲೆಯಲ್ಲಿ ಉಂಟು ನನಗೆ ಗೊತ್ತಿಲ್ಲ. ಇದನ್ನು ಮಾದರಿಯಾಗಿ ಎಲ್ಲರಿಗೂ ಕೂಡ ಒಂದು ಪ್ರೇರಣೆ ಮತ್ತು ಒಂದು ಪ್ರೋತ್ಸಾಹ ಕೊಡುವಂಥ ಕಾರ್ಯಕ್ರಮ ಕೂಡ ಇವತ್ತು ಆಗಿರುವಂಥದ್ದು. ವೆನ್ಲಾಕ್ ಆಸ್ಪತ್ರೆ ಇಡೀ ನಮ್ಮ ನಾಲ್ಕೈದು ಜಿಲ್ಲೆಗಳಿಗೆ ಅದರ ಜಿಲ್ಲೆಯಲ್ಲಿ ಕ್ಕಿಂತಲೂ ಹೆಚ್ಚಿನ ಒಂದು ಒತ್ತಡ ಮತ್ತು ಹೆಚ್ಚಿನ ಚಿಕಿತ್ಸೆಗಾಗಿ ಇಲ್ಲಿಗೆಲ್ಲ ಕೂಡ ಇವತ್ತು ಬರ್ತಾ ಇದ್ದಾರೆ. ಇವತ್ತು ಶಿವಮೊಗ್ಗದಲ್ಲಿ ಮೆಡಿಕಲ್ ಕಾಲೇಜ್ ಇರ್ಬೋದು, ಚಿಕ್ಕಮಗಳೂರಲ್ಲಿ ಮೆಡಿಕಲ್ ಕಾಲೇಜ್ ಇರ್ಬೋದು, ಮಡಿಕೇರಿಯಲ್ಲಿ ಮೆಡಿಕಲ್ ಕಾಲೇಜ್ ಇರ್ಬೋದು, ಚಿತ್ರದುರ್ಗದಲ್ಲಿ ಮೆಡಿಕಲ್ ಕಾಲೇಜ್ ಇರ್ಬೋದು, ಕಾರವಾರದಲ್ಲಿ ಮೆಡಿಕಲ್ ಕಾಲೇಜ್ ಸರ್ಕಾರ ಇರ್ಬೋದು. ಅದು ಎಲ್ಲ ಜಿಲ್ಲೆಗಳಿಂದ ವೆನ್ಲಾಕ್ ಆಸ್ಪತ್ರೆಗೆ ಇರಲಿ, ಎನ್ ಎಫ್ I ಇರಲಿ, ಕೆ ಎಸ್ ಎ ದಿವಸಕ್ಕೆ ನಾಲ್ಕು ಹತ್ತು ಹದಿನೈದು ಬಸ್ಸುಗಳು ಬರ್ತದೆ. ಅದರ್ಥ ಮೆಡಿಕಲ್ ಆದ ತಕ್ಷಣ ಚಿಕಿತ್ಸೆ ಸರಿ ಆಗ್ತದೆ, ಆಗುವುದಿಲ್ಲ ಅಂತ ಬಹುಶಃ ಅವರಲ್ಲಿ ತೋರಿಸ್ತಾರೆ. ಇಲ್ಲಿ ಬಹುಶಃ ಹಿಂದೆ ಇಲ್ಲಿ ಕೂಡ ಬಹಳಷ್ಟು ಮೂಲಭೂತ ಸೌಕರ್ಯ ಕೊರತೆ ಇತ್ತು. ಅದರ ನಂತರ ನಾವು ಈ ಹೊಸ ಹೊಸ ಬ್ಲಾಕ್ ಕಟ್ಟಿದ್ದೇವೆ, ಹೊಸ ಹೊಸ ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಬಂದಿದೆ. ಎಲ್ಲ ಕೂಡ ಬಹುತೇಕ ಏನೆಲ್ಲ ಲೋಪವನ್ನು ನ್ಯೂನತೆ ಹಿಂದೆ ಇತ್ತ ಆ ಎಲ್ಲ ಕೂಡ ಸರಿಪಡಿಸಿಕೊಂಡು ಬರೋದು ವಿಚಾರ ಇವತ್ತು ಆಗಿದೆ. ಇಲ್ಲಿರುವಂಥ ಎಲ್ಲ ನಮ್ಮ ಕೆ ಎಂ ಸಿ ಆಸ್ಪತ್ರೆ ವೈದ್ಯರು, ನಮ್ಮ ಸರ್ಕಾರಿ ಇಲಾಖೆಯ ನಮ್ಮ ವೈದ್ಯರು ಸಮರ್ಪಕವಾಗಿ ಅತ್ಯಂತ ಪ್ರಾಮಾಣಿಕ ಕೆಲಸ ನಿರ್ವಹಿಸಿದಲ್ಲಿ ಖಂಡಿತವಾಗಿಯೂ ಯಾವುದೇ ಮೆಡಿಕಲ್ ಕಾಲೇಜ್ಗಿಂತಲೂ ಕೂಡ ಉತ್ತಮವಾದ ಚಿಕಿತ್ಸೆ ಕೊಡುವ ಎಲ್ಲ ಅವಕಾಶಗಳು ಖಂಡಿತವಾಗಿ ನಮ್ಮ ಕಣ್ಣ ಮುಂದೆ ಇವತ್ತು ಕಾಣ್ತಾ ಇದೆ. ಅದರ ಜೊತೆಯಲ್ಲಿ ಈ ರೀತಿಯ ಒಂದು ವಾತಾವರಣ ಕೂಡ ಅದರಲ್ಲಿ ತಾವು ಉತ್ತಮ ಸಲಹೆ ಕೊಟ್ಟರೆ ಒಂದು ಯೋಗ ಕ್ಲಾಸ್ ಇರಲಿ ಅಥವಾ ಒಂದು ಸಂಗೀತವಾದ ಕಾರ್ಯಕ್ರಮ ಇರಲಿ ಮತ್ತು ಈ ಲೈಬ್ರರಿ, ಇದಕ್ಕೆ ಇಲ್ಲಿಯ ಪರಿಸ್ಥಿತಿಗೆ ಅನುಗುಣವಾಗಿ ಹೇಗೆ ಮಾಡ್ಬೋದು ಅಂತ ಹೇಳಿಕೊಂಡು ನೀವೊಂದು ಮಾಸ್ಟರ್ ಪ್ಲ್ಯಾನ್ ಕೊಡಿ. ಯಾಕಂದ್ರೆ ಇಲ್ಲಿ ಪ್ರಾಕ್ಟಿಕಲ್ ನಮ್ಗಿಂತ ಜಾಸ್ತಿ ನಿಮಗೆ ಗೊತ್ತಿರ್ತದೆ, ನಮ್ಗೆ ಐಡಿಯಾ ಗೊತ್ತಿರ್ಬೋದು. ನೀವೇ ಇಲ್ಲಿ ಇದ್ದಾರೆ ಡಾಕ್ಟರ್ಸ್ ಎಲ್ಲ ಇದ್ದೀರಿ, ಎಲ್ಲಿ ಯಾವ ರೀತಿ ಹೇಗೆ ಅದನ್ನು ಮಾಡ್ಬೋದಂತ ಹೇಳಿಕೊಂಡು ಖಂಡಿತವಾಗಿಯೂ ಅದನ್ನು ಅನುಷ್ಠಾನ ಮಾಡಿಸುವಂಥ ಎಲ್ಲ ಪ್ರಯತ್ನ ಮಾತ್ರ ಅಲ್ಲ, ಅದು ನೂರಕ್ಕೆ ನೂರು ಅನುಷ್ಠಾನದನ್ನು ಖಂಡಿತವಾಗಿ ಅದನ್ನು ಮಾಡ್ತೇವೆ ಅಂತ ನಮ್ಮ ಇದು ಅದ ಅತಿ ಅಗತ್ಯವಾಗಿರುವಂಥ ವಿಚಾರ. ನಾನು ಆರೋಗ್ಯ ಸಚಿವರಾಗುವ ಮುಂಚೆ ಇಲ್ಲಿ ಪೋಸ್ಟ್ ಮಾರ್ಟಮೇ ಕೂಡ ಸರಿ ಇರಲಿಲ್ಲ. ಅಲ್ಲಿ ಒಂದೊಂದು ಮಿಷಿನ್ ಐದೈದು ಬಾಡಿಯನ್ನು ಇಡ್ತಾ ಇದ್ರು ನಮ್ಮ ಫ್ರೀಸರಲ್ಲಿ. ಬಂದವರಿಗೆ ರಾತ್ರಿ ಲೈಟ್, ಫ್ಯಾನ್, ಟ್ಯೂಬ್ ಲೈಟ್ ಇರಲಿಲ್ಲ. ಅವರು ಕೂಗುದು ಅದಕ್ಕೂ ನೆಲದಲ್ಲಿ ಕೂಗಿ ಕೂತ್ಕೊಳ್ತಾ ಇದ್ರು. ಆ ಒಮ್ಮೆ ನಮ್ಮ ನುಸಿ ಮತ್ತು ಕಚ್ಚುದ್ರಲ್ಲಿ ಕೂತ್ಕೊಳ್ಳಿ ಕೂಡ ರಾತ್ರಿ ಹೊತ್ತು ಆಗ್ತಿರ್ಲಿಲ್ಲ, ಮರದ ಅಡಿಯಲ್ಲಿ ಕೂತ್ಕೊಳ್ತಿದ್ದೆ. ಯಾಕೆ ನಾನು ಮುಂದೆಲೇ ಸಾಮಾಜಿಕ ಕೆಲಸ ಕಾರ್ಯ ಸಕ್ರಿಯವಾದ ಕಾರಣ ಇದೆಲ್ಲ ಅನುಭವ ನನಗೆ ಬಹಳ ಚೆನ್ನಾಗಿ ನಾನು ಬೇರೆ ಬೇರೆ ಕಾರ್ಯಕ್ರಮ ಬಂದ ಕಾರಣ ಆಗಿದೆ. ಆದಾಗ ನಾನು ಬಂದ ತಕ್ಷಣ ಅಲ್ಲಿಗೆ ಬಹುಶಃ ಮುಂದೆ ಶೀಟ್ ಹಾಕಿ, ಫ್ಯಾನ್ ಹಾಕಿ, ಚೇರ್ಸ್ ಹಾಕಿ, ಸೈಡು ನಾವು ಕೆ ಎಮ್ ಸಿ ಸಾಕರ್ ಬರೆದುಕೊಂಡು ಸೈಡ್ನಲ್ಲಿ ಇಪ್ಪತ್ತು ಇದು ಫ್ರೀಸರ್ ಇದು ಬಾಕ್ಸ್ ಇಟ್ಟುಕೊಂಡು ಆ ಬರೀ ಬದುಕಿದವರು ಮಾತ್ರ ಅಲ್ಲ, ಅವು ಕಾ ಕೆಲವೊಂದು ದೇವರ ಇಚ್ಛೆ ಅನುಗುಣವಾಗಿ ಅಸುನೀಗಿದವರು ಕೂಡ ಗೌರವಪೂರ್ವಕವಾಗಿ ಅವರ ಅಂತ್ಯ ಸಂಸ್ಕಾರ ಆಗಬೇಕೆಂದ ಒಂದು ಈ ಒಂದು ಸಿಸ್ಟಮ್ ಕೂಡ ತಂದಿದ್ದೇವೆ. ಇಂಥ ಪೋಸ್ಟ್ ಮಾರ್ಟಮ್ ಒಂದು ಪರಿಸ್ಥಿತಿ ಜಾಗ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೂಡ ಇಲ್ಲ. ನಾನು ಮತ್ತೆ ಆ ಕಡೆ ಹೋದಾಗ ಆದ ಕಾರಣ ಇದೆಲ್ಲದಕ್ಕೂ ಕೂಡ ಒಂದು ಸಣ್ಣ ಮಕ್ಕಳಿಂದ ಹಿಡಿದು ಕೊನೆಯವರೆಗೆ ಕೂಡ ಉತ್ತಮವಾದ ವ್ಯವಸ್ಥೆ ಇದೆ. ನಾವು ಅದನ್ನು ಮುಂದೆ ತಕೊಂಡು ಹೋಗೋ ಕೆಲಸ ನಾವೆಲ್ಲ ಕೈ ಜೋಡಿಸಬೇಕು. ಮತ್ತು ರೆಡ್ ಕ್ರಾಸ್ ಸೊಸೈಟಿಯವರು, ಪತ್ರಕರ್ತರ ಸಂಘದವರು ನಮ್ಮ ಆಸ್ಪತ್ರೆಗೆ, ನಮ್ಮ ವೈದ್ಯಕೀಯ ಕ್ಷೇತ್ರಕ್ಕೆ ಸಹ ಅತ್ಯಂತ ಶ್ಲಾಘನೆ ಅಂತ ಹೇಳಿಕೊಂಡು ಬಹುಶಃ ನಿಮಗೆಲ್ಲ ಶುಭಾಶಯವನ್ನು ಸಲ್ಲಿಸಿಕೊಂಡು ನಾವು ರೋಗಿಗಳಿಗೆ ಮತ್ತು ಆಸ್ಪತ್ರೆಗೆ ಇಲ್ಲಿ ವೈದ್ಯರಿಗೆ ತೊಂದರೆ ಆಗದ ರೀತಿಯಲ್ಲಿ ಯಾವ ರೀತಿ ಒಂದು ಮಾಸ್ಟರ್ ಪ್ಲಾನ್ ಮಾಡಬೇಕು ಅದನ್ನು ಖಂಡಿತವಾಗಿ ನಾವು ಆದಷ್ಟು ಅನುಷ್ಠಾನ ಮಾಡಿ ಎಲ್ಲ ಕೆಲಸ ಮಾಡೋದು ಹೇಳಿಕೊಳ್ತಾ ಮತ್ತೆ ನಿಮ್ಮೆಲ್ಲ.